ಬರೀ ಫೋಟೋ.
ಬಂದವಲ್ಲ.
ನೀಟಾಗಿ ಇಟ್ಕೊಳ್ರೋ, ಎಲ್ಲ ಲೋಗೋ ಕಾಣುತ್ತೆ.
ಬರ್ಬೋದಿಲ್ಲಿ ಬೇಗ. ಆಮೇಲೆ ಒಂದ್ ತಿಂಗಳಿಂದ ಕೇಶ್ ಇರೋ ಮಕ್ಕಳು ಅವ್ರಿಗೆ ನಾಟಕ ಕಲಿಸಿ ಹಾಡು ಕಲಿಸಿ ಅವ್ರ ಕೇಶ್ ಮಕ್ಕಳಿಗೆ ಹಾಡ್ತಾರೆ. ಅಂದ್ರೆ ನಾವು ರಂಗಭೂಮಿಯನ್ನು ನಮ್ಮ ಸುತ್ತಿರೋ ಹಳ್ಳಿಗೂ ಮಾಡೋದು ಅಂತ ಸಂಜೆ. ಬಟ್ ಇರ್ಲಿ, ಇನ್ನೊಂದಿನ ಕಟ್ತೀನಿ.
ಚೆನ್ನಾಗಿ ಹಿಡ್ಕೊಳ್ಳ, ಎಲ್ಲ ಕಾಣುತ್ತೆ.
ಪ್ರಶಾಂತ್ ಸಂಬರ್ಗಿ ಅಂತ ಒಬ್ರು, ಅವರು ತುಂಬಾ ಪ್ರಖ್ಯಾತರು ಕುಖ್ಯಾತರು ನನಗೆ ಗೊತ್ತಿಲ್ಲ, ಎಲ್ರಿಗೂ ಗೊತ್ತಿರೋ ವಿಷಯನೇ. ನೋಡಿ, ಈ ದೇಶದಲ್ಲಿ ಈ ಫೇಕ್ ನ್ಯೂಸ್ಗಳು, ಸುಳ್ಳು ಸುದ್ದಿಗಳನ್ನ ಹಬ್ಸೋದೇ ಅಭ್ಯಾಸ ಆಗ್ಬಿಟ್ಟಿದೆ. ಇದನ್ನ ಪ್ರಶ್ನೆ ಮಾಡೋರಿಲ್ಲ. ಇದಕ್ಕೆ ಕಾಯ್ದೆ ಇದೆಯಾ ಇಲ್ವಾ ಅಂತ ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಈ ವ್ಯಕ್ತಿ ಇವತ್ತು ಕುಂಭಮೇಳ ಅಂತ ಒಂದು ಪುಣ್ಯ ಸ್ನಾನ ದೇಶದಲ್ಲಿ ನಡೀತಾ ಇದೆ. ಎಲ್ಲ ಹಿಂದೂ ಧರ್ಮದವರ ಮತ್ತು ದೇವರನ್ನು ನಂಬೋರಿಗೆ ಅದು ಬಹಳ ಪುಣ್ಯವಾದ ಒಂದು ಸ್ಥಳ. ಅಂಥ ಒಂದು ಪುಣ್ಯದ ಒಂದು ಸ್ನಾನ, ಒಂದು ಹಬ್ಬ ನಡಿಬೇಕಾದ್ರೆ ಅದರಲ್ಲಿ ರಾಜಕಾರಣ. ಅಂದ್ರೆ ಮೊದಲಿನಿಂದನೂ ಪ್ರಕಾಶ್ ರೈ ಹಿಂದೂ ವಿರೋಧಿ ಅಂತ ಇವರು ಸುಳ್ಳು ಸುದ್ದಿ ಹಬ್ಬಿಸ್ಕೊಂಡೇ ಬಂದು ಅಲ್ಲಿ ಮಿಂದೆದ್ರು ಅಂತ ಒಂದು AI ಅಂದ್ರೆ ಒಂದು ಫೇಕ್ ಫೋಟೋ ಹಾಕಿ ನಂದಲ್ಲಿ ಇನ್ನಷ್ಟು ಜನರು ಹಾಕಿದ್ದಾರೆ. ಹಾಕೇನ್ ಹೇಳ್ತಾರೆ, ಇವನ್ ಮಿಂದೆದ್ ಬಂದ, ಇವನಿಗೇನು ಅಂದ್ರೆ ಒಂದು ದ್ವೇಷವನ್ನ ಹರಡುವ ಇದು. ಇದನ್ನ ಪ್ರಶ್ನೆ ಮಾಡ್ಬೇಕಲ್ವ ಯಾರಾದ್ರೂ. ಈ ಹಿಂದೆ ಇವರು ಮಾಡಿದ್ರು ನನಗೆ, ಯಾರು ಈ ತರದ ಒಂದು ಫೇಕ್ news ಅನ್ನ, ಅವಾಗ MP ಆಗಿದ್ದ ಪ್ರತಾಪ್ ಸಿಂಹರವರು ಇದೇ ಕೋರ್ಟ್ ಕಟ್ಟಕಡೆ ನಿಂತ್ಕೊಂಡೆ ಕೊನೆಗೂ ಅವ್ರು ಬಂದು ಅವ್ರು ತಪ್ಪು ಅಂತ ಗೊತ್ತಾಗಿ ಕ್ಷಮೆ ಕೇಳೋ ತನಕ ಬಿಡ್ಲಿಲ್ಲ ನಾವು. ಇದು ಹೀಗೆ ಮುಂದುವರಿಯೋದು ಬಹಳ ತಪ್ಪು. ಯಾಕಂದ್ರೆ ಅಂದರೆ ಇವರು ನಿಜವಾದ ಧರ್ಮದ ಅವರಲ್ಲ, ಇವರು ಕಾಯ್ತಿರ್ತಾರೆ. ಈ ತಿರುಪತಿ ಲಡ್ಡು ಇಶ್ಯೂ ಆಯ್ತಲ್ಲ, ಹಂಗೆ ಸುಮ್ಮನೆ ಹಬ್ಬಿಸ್ಬಿಟ್ಬಿಡೋದು, ಕಲ್ತಿ ಆಗ್ಬಿಟ್ಟಿದೆ ಅಂತ ದೊಡ್ಡದಾಗಿ ಮಾಡ್ಬಿಡೋದು. ಜನ ಅವರ ನಂಬಿಕೆ ಅಷ್ಟು ಪ್ರೀತಿಯಿಂದ ಹೋಗ್ತಿರೋ ದೇವಸ್ಥಾನದ ಮೇಲೆ ಅವರ ಮನಸ್ಸಿಗೆ ಆಘಾತ ಮಾಡಿ ಒಂದು ರಾಜಕೀಯವಾಗಿ ಏನೋ ತಗೊಂಡು ಆಮೇಲೆ ಏನಾಯ್ತು ಗೊತ್ತಿಲ್ಲ, ಹಬ್ಬಿಸ್ಬಿಡೋದು ಅಷ್ಟೇ. ಇತ್ತೀಚೆಗೆ ನಾವು ಮೊನ್ನೆ ಒಂದು ಕೇಸ್ ಗೆದ್ದೆ. ಅದರಲ್ಲಿ ಏನಂದ್ರೆ, ಬಾಂಗ್ಲಾ ಯಾವುದೋ ಒಂದು ಇಂಡೋನೇಷ್ಯಾದಲ್ಲಿ 97% ಮುಸ್ಲಿಮರಿದ್ದಾರೆ, 1% ಕ್ರಿಶ್ಚಿಯನ್ ಇದ್ದಾರೆ, 2% ಅಷ್ಟೇ ಹಿಂದೂಗಳಿದೆ, 1100 ದೇವಾಲಯಗಳಿದೆ, ಅಲ್ಲಿ ಯಾವುದೇ ಹಿಂದೂ ಧರ್ಮಕ್ಕೆ ತೊಂದರೆ ಇಲ್ಲ ಅಂತ ನಾನು ಕೊಟ್ಟೆ ಸ್ಟೇಟ್ಮೆಂಟ್ ಇವರೇ ಪೋಸ್ಟರ್ ಮಾಡ್ಬಿಡೋದು. ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ಈ ಜಲತಾಣಗಳಲ್ಲಿ ಅನಿಸ್ಬಿಡೋದು. ಅದಾದ್ಮೇಲೆ ಜನ ನೀನು ಹೆಂಗೆ ಹಿಂದೂ ವಿರೋಧಿ ಅಂತ. ಈ ವ್ಯಕ್ತಿ ಅದೇ ಕೆಲಸ ಮಾಡಿದ. ಈ ವ್ಯಕ್ತಿ ಅದೇ ಕೆಲಸ ಮಾಡಿದ್ದಲ್ಲದೆ ಅದಾದ್ಮೇಲೆ ANI report ಇದೆ, ಅದು ಸರಿಯಾದ ಪಿಕ್ಚರು, ಇವ್ರನ್ನ ಹಿಂಗೆ ಹಿಂಗೆ. ಸೊ ನಾನು I went to the commissioner and I came to this and ನೋಡಿದೆ ಇದು ಪ್ರಾಬ್ಲಮ್. FIR ಮಾಡ್ತಿರಲ್ಲ, FIRನಲ್ಲಿ ನ್ಯಾಯ ಸಮಿತಿಯಲ್ಲಿ ಇದೆ, ಈಗ FIR ಆಗಿದೆ. ಇನ್ನೊಂದು 15 ದಿನದ ಆ ವ್ಯಕ್ತಿ ಬರಬೇಕು, ಸತ್ಯಾಸತ್ಯತೆಗಳು ಗೊತ್ತಾಗತ್ತೆ. ಇದು ನನ್ನ ಒಬ್ಬನ ಹೋರಾಟ ಅಲ್ಲ, ಇದು ಜನರಿಗೆ ಗೊತ್ತಾಗಬೇಕು ಏನಾಗ್ತಿದೆ ಅಂತ. ನೋಡಿ, ಭಾಳ ವರ್ಷಗಳ ಹಿಂದೆ ತುಂಬ ನೋವಿನ ಸಂಗತಿ ಅಂದರೆ ಈ ಫೇಕ್ ನ್ಯೂಸ್ಗಳು ಇವತ್ತಿನ ಸಮಾಜವನ್ನ ಎಷ್ಟು ತಲ್ಲಣಗೊಳಿಸಿದೆ. ಒಬ್ಬ ವ್ಯಕ್ತಿಯನ್ನ ಈ ಫೇಕ್ ನ್ಯೂಸ್ಗಳ ಮೇಲೆ ನಂಬಿಡೋದು. ಯಾಕೆ ಕೆಲವು ವರ್ಷಗಳಿಂದ ಅಷ್ಟೇ ಒಬ್ಬ ಅರ್ಧ ಕೆಜಿ ಮಟನ್ ಮನೆಗೆ ತಗೊಂಡೋಗಿದ್ರೆ ಅದು ಬೀಫ್ ಅಂತ ಹೇಳಿ ಅವ್ನು ಯಾಕೆ ಸತ್ತಾಗೋದ್ರೆ ಎಳೆದು ಕೊಂದ ಮೇಲೆ ಗೊತ್ತಾಯ್ತು. ಮೊನ್ನೆ ಮೊನ್ನೆ ಒಂದು 26 ವರ್ಷದ ಹುಡುಗ ಅವನೇನೋ ಮಾಡ್ತಿದ್ದಾನೆ ಅಂತ ಅವ್ನು ಅಟ್ಟಿಸ್ಕೊಂಡು ಹೋಗಿ 37 ಕಿಲೋಮೀಟರ್ ಅಟ್ಟಿಸ್ಕೊಂಡು ಹೋಗಿ ಕೊಂದ ಮೇಲೆ ಗೊತ್ತಾಯ್ತು ಅವನು ಅಪಾವಿ ಅಂತ. ಪಾಪ ಏನು ತಪ್ಪು ಮಾಡಿಲ್ಲ ಅವನು. ಮಧುರೈನಲ್ಲಿ ಒಬ್ಬ ಹೆಣ್ಮಗಳ ಮೇಲೆ ಕೋಪ ಇದ್ರೆ ಅವ್ರ ತಂದೆ ತವರೂರಿಂದ ಅವ್ರು ನಡ್ಕೊಂಡು ಹೋಗ್ತಿದ್ರೆ, ನಿಮ್ಮ ತಂದೆಗೆ ಮೈಸರಿ ಇಲ್ಲ, ಕಾರ್ ಹತ್ತು ಅಂತ ಕರ್ಕೊಂಡು ಹೋಗಿ 200 ಕಿಲೋಮೀಟರ್ ದೂರ ಬಿಟ್ಟು ಆ ಹೆಣ್ಮಗಳು ಒಂದು 2 ದಿನದಲ್ಲಿ ಬರೋ ಅಷ್ಟೊತ್ತಿಗೆ ಗಂಡ ಬಿಟ್ಟು ಓಡೋದ್ಲು ಅಂತ ಸುದ್ದಿ ಹಬ್ಸಿ 2 ಊರುಗಳ ಮಧ್ಯೆ ಜಗಳ ಆಗಿ, ಅವಳ ಮನೆಗೆ ಬಂದ್ರೆ ಗಂಡನ ಮನೆಯವ್ರು ಒಪ್ಕೊಳ್ದೆ, ತಂದೆ ಮನೆಗೆ ಬಂದ್ರೆ ನನ್ನ ಮನೆ ಹಾಳು ಮಾಡೋದಕ್ಕೆ ಅವ್ನು ನೇಣು ಹಾಕೋದು. ಇದು ಎಲ್ಲಿಗೆ ಹೋಗ್ತಾ ಇದೆ? ಇವತ್ತಿನ ಯುವಕರಿಗೆ ಯುವತಿಯರಿಗೆ ಇದೊಂದು ಪಾಠ ಆಗ್ಬೇಕು. ಜನಸಾಮಾನ್ಯ ಈ ಥರದ ಫೇಕ್ ಸುದ್ದಿಗಳನ್ನು ಹಬ್ಬಿಸಿ ಜನರ ನಂಬಿಕೆಯನ್ನ ಉಪಯೋಗಿಸ್ಕೊಂಡು ರಾಜಕಾರಣ ಮಾಡ್ತಾ ಅವರು ಬೇಳೆ ಬೇಯಿಸ್ಕೊಳ್ಳೋರಿಗೆ ಕಾನೂನಿದೆ, ಅದನ್ನ ಪ್ರಶ್ನಿಸುವ ಒಬ್ಬ ಪ್ರಜೆ ಇದ್ದಾನೆ, ಹಿಂಗೆ ನೀವು ತಪ್ಸ್ಕೊಳಕ್ ಆಗಲ್ಲ ಅನ್ನೋದನ್ನ ಪ್ರೂವ್ ಆಗಬೇಕು. ಆ ಕಾರಣಕ್ಕೆ ತುಂಬಾ ಸ್ಟ್ರಾಂಗ್ ಆದ ಕೇಸ್ ಹಾಕಿದ್ದಾನೆ. ಅದಕ್ಕೆ ಕಮಿಷನರು ಅದನ್ನು ಒಪ್ಕೊಂಡಿದ್ದಾರೆ. ಅದನ್ನ ಇಮಿಡಿಯೇಟ್ ಆಗಿ ಇವತ್ತು ನಾನು ಪೊಲೀಸ್ ಸ್ಟೇಷನ್ಗೆ ಬಂದು ಅದಕ್ಕೊಂದು ಫಾರ್ಮ್ಯಾಟ್ ಇತ್ತು, ಅವರನ್ನು ಕಳಿಸಿ ನಾನೇ ಬಂದು ಸೈನ್ ಮಾಡಬೇಕಿತ್ತು. ನಾನು ಹೈದರಾಬಾದಿಂದ ಬಂದು ಸೈನ್ ಮಾಡಿ ಈಗ ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್, ಇದು ಮೊದಲನೇ ಕೇಸ್ ಈ ಥರದ್ದು. ಈ ಥರ ಈ ವ್ಯಕ್ತಿಯ ಹಿಂದೆ ಕೂಡ ಸಾಕಷ್ಟು ಕೇಸುಗಳು ನಡೀತಾ ಇದೆ. ಒಬ್ಬ ನಟಿಮಣಿಯನ್ನು ಅವಹೇಳನ ಮಾಡಿ ಒಂದು ಕೇಸ್ ನಡೀತಾ ಇದೆ. ಈ ಮನುಷ್ಯನ ನನಗಂತೂ ಈಗೆಲ್ಲರೂ ಒಳ್ಳೆ ಕೆಲಸ ಮಾಡ್ತಿದ್ರೆ ಅವನನ್ನು ಬಿಡಬೇಡಿ ಅಂದ್ರೆ ಇದೊಂದು ಪಾಠ ಆಗ್ಬೇಕು, ಜನಸಾಮಾನ್ಯರಿಗೆ ಗೊತ್ತಾಗ್ಬೇಕು. ತಪ್ಪು ಪ್ರಚಾರ ಮಾಡೋದು, ಅವರ ಅನುಮತಿ ಇಲ್ಲದೆ ಫೋಟೋಗಳನ್ನ ಮಾರ್ಫ್ ಮಾಡೋದು, ಇದು ಅಕ್ಷಮ್ಯ ಅಪರಾಧ.
ಅವ್ರಿಗೇನ್ರಿ ಕೆಸರು ಬಿಸಾಕಕ್ಕೆ 2 ನಿಮಿಷ, ತೊಳ್ಕೊಳಕ್ ನಮ್ಗೆ 2 ದಿನ. ಆದ್ರೆ ನನಗೆ ನ್ಯಾಯದ ಬಗ್ಗೆ, ನಿಜದ ಬಗ್ಗೆ ತುಂಬಾ ಗಂಭೀರವಾಗಿ ಯೋಚನೆ ಮಾಡ್ತಾ ಇದ್ದೀನಿ. ಇದು ನನ್ನ ಒಬ್ಬನ ವೈಯಕ್ತಿಕ ಕೋಪ ಅಲ್ಲ, ಇದು ಇನ್ನೊಬ್ಬರಿಗೆ ಆಗಬಾರ್ದು, ಇವನಿಗೆ ತಕ್ಕಂಥ ಪಾಠ ಆಗಬೇಕು. ಮತ್ತು ಜನರು ಕೂಡ ಈ ಥರದ ಸುಳ್ಳು ಸುದ್ದಿ ಹಬ್ಸೋರ್ನ ಎದುರಿಸುವಂತ ಒಂದು ಪರಿಸ್ಥಿತಿ ಎದುರಾಗಬೇಕು ಅಂತ.
ಕುಂಭಮೇಳದ ಬಗ್ಗೆ ತಮ್ಮ ಅಭಿಪ್ರಾಯ?
ಪುಣ್ಯಸ್ನಾನ, ಎಲ್ಲರಿಗೂ ನಂಬಿಕೆ ಇರುತ್ತೆ, ತಪ್ಪೇನಿದೆ ಅದರಲ್ಲಿ? ಇವಾಗ ನನಗೆ ದೇವರಲ್ಲಿ ನಂಬಿಕೆ ಇಲ್ಲ, ನಾನು ದೇವರಿಲ್ಲದೆ ಬದುಕಬಲ್ಲೆ, ಇನ್ನೊಂದಷ್ಟು ವರ್ಷನೂ ಬದುಕ್ಬಿಡ್ತೀನಿ. ಆದ್ರೆ ಮನುಷ್ಯರಿಲ್ಲದೆ ನನ್ನಿಂದ ಬದುಕಕ್ಕಾಗಲ್ಲ. ಹಾಗಂತ ಅವ್ರ ನಂಬಿಕೆಯನ್ನು ಪ್ರಶ್ನೆ ಮಾಡೋರು ನಾವೇನು? ಅವ್ರಿಗೆ ಅದ್ರಲ್ಲಿ ಒಂದು ಸಂತೋಷ ಇದೆ, ಅದರೊಳಗೊಂದು ಇದಿದೆ ಅಂದ್ರೆ ಹೋಗ್ಲಿ. ಮನಸ್ಸಿಗೆ ಶಾಂತಿಯನ್ನ, ಮನಸ್ಸಿಗೆ ತೃಪ್ತಿಯನ್ನ ಅಥವಾ ಯಾವುದೋ ಒಂದು ಚೈತನ್ಯವನ್ನು ಕೊಡುತ್ತಾನೆ ಎಲ್ಲರ ನಂಬಿಕೆಗಳು. ಅದನ್ನ ಉಪಯೋಗಿಸೋದಿದೆಯಲ್ಲ, ಅದನ್ನ ರಾಜಕಾರಣಕ್ಕೆ ಉಪಯೋಗಿಸೋದು, ದ್ವೇಷಕ್ಕೆ ಉಪಯೋಗಿಸೋದು, ಇನ್ನೊಬ್ಬನ ಇದ್ರ ವಿರುದ್ಧ ಅಂತ ಎತ್ತು ಕಟ್ಟೋದು, ಸುಳ್ಳು ಹೇಳಿ ವಾಟ್ಸಪ್ ಯೂನಿವರ್ಸಿಟಿ ಮೂಲಕ. ವಾಟ್ಸಪ್ನಲ್ಲಿ ಹಿಡಿಯೋಕ್ಕಾಗಲ್ಲ, ಈಗ ಡೈರೆಕ್ಟಾಗಿ ಸಿಕ್ಕಾಕೊಂಡಿದ್ದಾರೆ.
ಸರ್, ಕುಂಭಮೇಳದ ಸ್ನಾನ ಮಾಡೋದ್ರಿಂದ ಬಡತನ ನಿರ್ಮೂಲ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಈಗ.
ಅವರವ್ರ ಭಾವಕ್ಕೆ ಅವರವರ ಭಕ್ತಿಗೆ ಹೇಳ್ತಾ ಹೋಗಲಿ. ನನಗೆ ಯಾವುದೇ ನಂಬಿಕೆಯನ್ನ ಟೀಕೆ ಮಾಡಿದ್ರೆ ನನಗೆ ಅರ್ಥ ಇಲ್ಲ. ಯಾಕಂದ್ರೆ ನನ್ನ ಮಗಳು, ನಾನು ನೋಡಿ, ನನ್ನ ಹೆಂಡತಿ ಇದ್ದಾಳೆ, ಆಕೆ ಹೋಮ ಮಾಡ್ತಾಳೆ, ದೇವಸ್ಥಾನಕ್ಕೆ ಹೋಗ್ತಾಳೆ, ನನಗೇನು ತೊಂದರೆ ಇಲ್ಲ. ಅದನ್ನು ಇವ್ರು ಅಂತಾರೆ. ಅಂದ್ರೆ ಇವ್ರಿಗೆ ಅರ್ಥ ಆಗದೆ ಇರೋದು, ಅವರು ನಾನು ಸಾಮರಸ್ಯದಿಂದ ಈ ದೇಶದಲ್ಲಿ ಬದುಕ್ತಾ ಇದೀವಿ, ಅವ್ರ ನಂಬಿಕೆ ಅವ್ರದ್ದು, ನನ್ನ ನಂಬಿಕೆ ನಮ್ಗೆ, ಇದು ಅರ್ಥ ಆಗ್ತಾ ಇಲ್ಲ ಅಲ್ವಾ? ಯಾರ ನಂಬಿಕೆ ನಾವು ನೋಡಿ, ಒಬ್ಬರ ನಂಬಿಕೆ ಸರಿ ಇಲ್ಲ ಅಂತ ಹೇಳಿ ನಿಮ್ಗೆ ಇನ್ನೊಂದು ನಂಬಿಕೆ ಕೊಡೋ ತಾಕತ್ತಿರ್ಬೋದು. ಅವ್ರಿಗೆ ಅದ್ರಲ್ಲಿ ಸಂತೋಷ ಇದ್ರೆ ನಾವ್ಯಾರು ಪ್ರಶ್ನೆ ಮಾಡಕ್ಕೆ? ಅದು ಮೂಢನಂಬಿಕೆ ಆದ್ರೆ ಪ್ರಶ್ನೆ ಮಾಡಬೇಕು, ಅದನ್ನು ರಾಜಕಾರಣವಾಗಿ ಉಪಯೋಗಿಸಿದ್ರೆ ಪ್ರಶ್ನೆ ಮಾಡಲೇಬೇಕು.
ಪ್ರಕಾಶ್ ರೈ ಅವ್ರ ಮೇಲೆ ಇರುವಂತ ತರ್ಕ ಅಂತಂದ್ರೆ ಅವ್ರು ಹಿಂದೂಗಳ ದೇವರ
ಧರ್ಮದ ವಿರುದ್ಧ ನನಗೂ ದೇವ್ರಿಗೂ ಸಂಬಂಧನೇ ಇಲ್ರಿ. ನನ್ನ ಯಾರೋ ಕೇಳಿದ್ರು, ನನಗೆ ಟೈಮ್ ಇಲ್ಲ, ನನಗೆ ಮನುಷ್ಯರು ಮುಖ್ಯ. ನೋಡಿ, ಜೀವನದಲ್ಲಿ ನಿಮ್ಗೆ ಏನಾದ್ರು ಕಷ್ಟ ಅಂತ ಆದ್ರೆ ನಿಮಗೆ ಪ್ರೀತಿ ಅಂತದೆ ಇನ್ನೊಬ್ಬ ಸಹ ಮನುಷ್ಯನೇ ಬರ್ಬೇಕು. ನನ್ಗೆ ಅಷ್ಟರಲ್ಲೇ ಇದೀನಿ ನಾನು, ನನ್ಗೆ ಓಕೆ, ಅದು ನನ್ನ ನಂಬಿಕೆ. ನಾನು ಯಾವ್ದು ಪ್ರತಿಯೊಬ್ರು ಒಂದೊಂದು ಹೇಳ್ತಾನೆ, ಇದನ್ನ ಯಾಕೆ ಹೇಳಿಲ್ಲ, ಇದನ್ನ ಯಾಕೆ, ಅದೆಲ್ಲ ನಮ್ಮ ಕೆಲಸ. ತಪ್ಪು ನಡೀತಿದ್ರೆ ಕೇಳ್ತಿದ್ದೀವಿ, ಏನ್ ನಡೀತಿದೆ ಅದನ್ನ ಕೇಳ್ತಾ ಇದೀವಿ ಅಷ್ಟೇ.
ಅಲ್ಲ, ಅದೇ ವಿಚಾರ ಸರ್.
ಅಲ್ಲ, ಅದು ಅವ್ರು ಹೇಳ್ತಾರೆ. ನಾನು ಹೇಳ್ಬೇಕು, ಕ್ರಿಶ್ಚಿಯನ್ರು ಮಾಡಿದ್ರು ತಪ್ಪು, ಕ್ರಿಶ್ಚಿಯನ್ಗೆ ಮುಸಲ್ಮಾನರಲ್ಲಿ ಒಳ್ಳೆ ಮುಸಲ್ಮಾನರು ಇದ್ದಾರೆ, ಟೆರರಿಸ್ಟ್ಗಳಿದ್ದಾರೆ ಅಂತ ನಾನೇ ಹೇಳಿದ್ದೀನಿ. ಅದು ಹೈಲೈಟ್ ಆಗಲ್ಲ, ಯಾಕಂದ್ರೆ ಅವ್ರ ಪಾಪ ಅವ್ರಿಗೆ ಬೇರೆ ಕೆಲಸಗಳಿದೆ, ಇವ್ರಿಗೆ ಅದು ಸೃಷ್ಟಿ ಮಾಡ್ಕೊಳ್ಳೋದು. ಯಾವತ್ತಾದ್ರು ಯಾವ್ದು ಧರ್ಮದ ಬಗ್ಗೆ ಯಾವ ಥರ ಮಾತಾಡಿದೀನಿ ಅಂದ್ರೆ ನಾನು ಯಾವ ಥರ ಮಾತಾಡಿಲ್ಲ. ಮನುಷ್ಯ ಮನುಷ್ಯರನ್ನ ಪ್ರೀತಿಸಿ ಅಂತ ಹೇಳ್ತಾ ಇದ್ದೀನಿ, ನಾವೊಂದು ಸಮಾನವಾಗಿರ್ಬೇಕು, ಸಮಾನ ಅವಕಾಶ ಇರ್ಬೇಕು ಅಂತ ಹೇಳ್ತಾ ಇದ್ದೇನೆ ಹೊರತು ಇವ್ರು ಹುಟ್ಟಿಸೋದು ಅದನ್ನ.
ಸರ್, ನಿಮ್ಗೂ ಅವ್ರಿಗೂ ವೈಯಕ್ತಿಕ
ಇವ್ರು ಹುಟ್ಟಿಸಿ ಆ ಧರ್ಮದವ್ರನ್ನ ಇವ್ರ ಮೇಲೆ ಒಂದು ದ್ವೇಷ ಬರೋ ಥರ. ಇವಾಗ ಏನಾಗುತ್ತೆ, ನಿನ್ ಭೇಟಿ ಮಾಡ್ತಿದ್ದೀನಿ ಅನ್ಕೊಳಪ್ಪ, ನೀನು ಇನ್ನೊಬ್ಬ ನನ್ಗೆ ಹೇಳ್ತಾನೆ, ಇವನಿದಾನಲ್ಲ ಹಿಂಗೆ ಅನ್ಬಿಡ್ತಾನೆ, ಅವನು ಗೊತ್ತಿಲ್ಲ. ನಾನು ಹೋಗ್ಬೇಕಾದ್ರೆ ಓಹೋ ಹಿಂಗೇನೋ ಅಂತ ನೋಡ್ಕೊಂಡು ಅವ್ನು ಏನಂದ್ರೆ ನಂಗೆ ಹಿಂಗೆ ಕಾಣಿಸ್ತಾ ಇರುತ್ತೆ. ಅದೇ ಇವ್ರ ಕೆಲಸ, ಅದನ್ನ ನಿಲ್ಲಿಸ್ಬೇಕು.
ಸಂಪರ್ಕ ವೈಯಕ್ತಿಕ.
ಅಂತಾನೆ ಗೊತ್ತಿಲ್ರಿ ಆ ಮನುಷ್ಯ. ನನಗೆ ಅವ್ನಿಗೇನು ಸಂಬಂಧ ಇದೆ ಹೇಳಿ? ಈಗ ಇದಾದ ಮೇಲೆ ಯಾರು ಅಂತ ವಿಚಾರಿಸಿದ್ರೆ ಇಷ್ಟು ಕೆಲಸಗಳು ಬರ್ತಾ ಇದೆ, ಇಷ್ಟಿಷ್ಟು ಕೇಸ್ಗಳಿದೆ. ಮೊನ್ನೆ ಕೋರ್ಟ್ನಲ್ಲಿ ನನ್ನ ಜಗಳ ಮಾಡ್ಕೊಂಡ್ರಂತಲ್ಲ. ಅಂದ್ರೆ <clears throat> ಮಾಧ್ಯಮದವ್ರ ಮುಂದೆ ಎಲ್ಲರ ಮುಂದೆ ಅವ್ರು, ಬಟ್ ಎಲ್ಲದಕ್ಕೂ ಒಂದು ಕಡಿವಾಣ ಬೀಳ್ಬೇಕಲ್ವೇ? Thank you, thank.